kuvempu ರಸ್ತೆಯಲ್ಲಿ ಇರುವ ಸತ್ಯಂ ಕಾಂಪ್ಲೆಕ್ಸ್ ಸನ್ನಿಧಿ ಸಭಾಂಗಣದಲ್ಲಿ Shivamogga ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯ ಸಭೆಯಲ್ಲಿ ಹದಿನೇಳು ಜನರು ಕಾರ್ಯಕಾರಿ ಮಂಡಳಿಯ ಸದಸ್ಯರನ್ನ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಚನ್ನವೀರಪ್ಪ ಗಾಮನಗಟ್ಟಿ, ಕಾರ್ಯದರ್ಶಿ ಗೋವಿಂದ್ ನಾಯ್ಕ್, ಖಜಾಂಚಿ ಗೋಪಾಲ್ ಕದಂ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು.
ಬಂತು.
ಈ ಸಂದರ್ಭದಲ್ಲಿ ಜಿಲ್ಲಾ ಸಮಗಾರ ಸಂಘದ ಅಧ್ಯಕ್ಷ ವೆಂಕಟರಮಣ ಹೊನ್ನವಾರ್ಕರ್, ಉಪಾಧ್ಯಕ್ಷ ನಾಗೇಂದ್ರ ಶಿರೂರ್ಕರ್, ಕಾರ್ಯದರ್ಶಿ ಅಶೋಕ್ ಕುಮಾರ್, ಸಹ ಕಾರ್ಯದರ್ಶಿ ಶಿವಾನಂದ, ಭಾಸ್ಕರ್ ನಾಯ್ಕ್ ಹಾಗೂ ಇತರರು ಉಪಸ್ಥಿತರಿದ್ದರು.
ತೀರ್ಮಾನ ಮಾಡಿದ್ದೀವಿ. ಆ ತೀರ್ಮಾನಕ್ಕೆ ಐವತ್ತು ಪರ್ಸೆಂಟ್ ಏನು ನಾವು ಮಾಡಿದ್ವಿ ಈ ಕಡೆ ಅಲ್ಲಿ.
ನಾವು ಏನ್ ಸದಸ್ಯರು ಹಾಕಿರ್ತೇವೆ, ನಮ್ಮ ಅಮೌಂಟ್ ಮತ್ತೆ ನಮ್ಗೆ ಕೇಳಬಾರ್ದು.
ಹಾ
ಹೊರಗಿನವ್ರು ಏನಿದೆ ಅವ್ರು ಮಾತ್ರ ತಗೋಬೇಕು. ಮತ್ತೆ ನಾವು ಹಾಕು ಅವರು ಹಾಕು ಅನ್ನೋದು ಸಮಂಜಸ ಅಲ್ಲ.
ಹಾ ಹೌದು, ಓಕೆ.
ಇದು ನಮ್ಮ ನಮ್ಮ ತರ್ಕಕ್ಕೆ ವಾದಕ್ಕೆ ಇದು ಅಷ್ಟೇ ಕೊಡಿ.
ಹಾ, ಅವ್ರು ಹೇಳ್ತಾರೆ ಕರೆಕ್ಟ್ ಇದೆ, ಕರೆಕ್ಟ್. ಅವ್ರು ಏನ್ ಹೇಳ್ತಾರೆ ಗೊತ್ತಾಗ್ತಿದ್ದೀರಾ?
ನಾವು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ನಾವೀಗ ನಾವು
ಸರ್, ಒಂದ್ ನಿಮಿಷ ಸರ್, ನಾನು
ಏ, ನಾವ್ ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಹೇಳ್ರಿ.
ಹೇಳೋದು ಕೇಳಿ.
ಹೇಳ್ರಿ, ಅದಕ್ಕೆ ಕೊಟ್ಟಿದ್ದಲ್ಲ.
ಈ ಫಂಡನ್ನ ಅದಕ್ಕೆ ಯೂಸ್ ಮಾಡಲ್ಲ. ಸಮಾವೇಶ ಬಂದಿದ್ರೆ ಇದು ಬಿಟ್ಟು ಬಿಟ್ಟು ಮಾಡೋದು. ಅಕಸ್ಮಾತ್ ಕೊಡ್ತೀನಿ ಅಂತ ಇನ್ನು ಐದಾರು ಜನ ಕೈ ಕೊಟ್ಟು ಹೊರಟೋಗಿದ್ದಾರೆ. ಅವ್ರ ಹೆಸರು ಮತ್ತೆ ರಿಪೀಟ್ ಮಾಡಲ್ಲ ನಾನು.
ಕೇಳೋದ್ರಲ್ಲಿ ತಪ್ಪಿಲ್ಲ, ಅವ್ರವ್ರ ಅನಿಸಿಕೆಗಳು ಅವ್ರವ್ರ
ನೀವು ನಾವೆಲ್ಲರೂ ನನ್ಗೆ ಬಂತು. ನಾವು ಹದಿಮೂರು ಜನ ಹಾಕಿದ್ದೆ ಆಗುತ್ತೆ, ಮತ್ತೆ ಅವ್ರು ಕಲೆಕ್ಟ್ ಮಾಡ್ತಾರೆ.
ಯಾರು ಅದು ನಾವು ಆಮೇಲೆ ಯೋಚನೆ ಮಾಡೋಣ. ನಮ್ ಕೆಪಾಸಿಟಿ ಅಷ್ಟರೊಳಗೆ ಇದ್ದರೆ ನಾವು ಮಾಡೋದಿಲ್ಲ, ಕಲೆಕ್ಟ್ ಮಾಡೋದ್ರಿಂದ ಕಲೆಕ್ಟ್ ಮಾಡೋಣ.